ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens. ನಾನಿವತ್ತು ಸಖತ್ ಟೇಸ್ಟಿಯಾಗಿ ಹಾಗೆ ಹೆಲ್ತಿಯಾಗಿರುವಂತಹ ಸ್ವೀಟ್ ಕಾರ್ನ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಯಾರಿಗಂದರೆ ಸ್ವೀಟ್ ಕಾರ್ನ್ ಇಷ್ಟ ಇರಲ್ಲ ಹೇಳಿ? ಸ್ವೀಟ್ ಕಾರ್ನ್ ಬಂದರೆ ಅಮ್ಮ ನನಗೂ ಸ್ವೀಟ್ ಕಾರ್ನ್ ಕೊಡಿಸು ಅಂತ ಕೇಳುವಂತಹ ಮಕ್ಕಳೇ ಜಾಸ್ತಿ ಇವಾಗ. ಆ ಸ್ವೀಟ್ ಕಾರ್ನನ್ನು ನಾವು ಮನೇಲೇ ಸುಲಭವಾಗಿ ಟೇಸ್ಟಿಯಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇನೆ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ. ಇವಾಗ ಈ ರೆಸಿಪಿ ಮಾಡೋದಕ್ಕೆ ನಮಗೆ ಮೊದಲಿಗೆ ಬೇಕಾಗಿರೋದು ಸ್ವೀಟ್ ಕಾರ್ನ್ ಅಲ್ವಾ. ನಾನಿಲ್ಲಿ ಸ್ವೀಟ್ ಕಾರ್ನ ಮೊದಲಿಗೆನೇ ಬಿಡಿಸಿ ತೊಗೊಂಡಿದ್ದೀನಿ. ನೀವಿಲ್ಲ ಅಂದರೆ ಪಾಕೆಟಲ್ಲಿರುವಂತಹ ಸ್ವೀಟ್ ಕಾರ್ನ ಸಹ ತೊಗೋಬಹುದು. ಇವಾಗ ನಾನು ಸ್ಟೋವ್ ಆನ್ ಮಾಡಿ ಸ್ವೀಟ್ ಕಾರ್ನ್ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಗೆ ಉಪ್ಪನ್ನ ಹಾಕಿ ಒಂದು 5ರಿಂದ 10 ನಿಮಿಷ ಇದನ್ನು ಬೇಯಿಸ್ಕೊಂಡ್ಬಿಟ್ರೆ ಸ್ವೀಟ್ ಕಾರ್ನು ರೆಡಿ ಆಯಿತು ಅಂತ. ಇದು ಒಂದು ನಾವು ರೆಡಿ ಮಾಡ್ಕೊಂಬಿಟ್ರೆ ಇನ್ನು ಮಿಕ್ಕಿದ್ದಂತೂ ಸುಲಭನೇ, ಪಟಾಫಟ್ ಅಂತ ಮಾಡ್ಕೊಂಬಿಡ್ಬೋದು. ಇವಾಗ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಬೇಯಿಸ್ಕೊಂಡಿರುವಂತಹ ಈ ಸ್ವೀಟ್ ಕಾರ್ನ ಒಂದು 3 ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಬರುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಹಾಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ತೊಗೊಂಡಿರುವಂತಹ ಬೆಣ್ಣೆಯಲ್ಲೂ ಸಹ ಉಪ್ಪಿದೆ, ಅದಕ್ಕೋಸ್ಕರ ನಾನಿಲ್ಲಿ ಕೈಯಲ್ಲಿ ಮಾತ್ರ ಚಿಟಿಕೆ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಮಿಕ್ಸ್ ಆದರೆ ರೆಡಿ ಆಯಿತು ಪೆಪ್ಪರ್ ಸ್ವೀಟ್ ಕಾರ್ನು. ಸೂಪರಾಗಿರುತ್ತೆ. ನಾಲ್ಗೆ ಎಲ್ಲ ಕೆಟ್ಟಿರುತ್ತಲ್ವ, ಅಥವಾ ಕೆಮ್ಮೋದೇನಾದ್ರು ಬಂದಾಗ ಈ ಥರ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಇನ್ನೊಂದು ಸ್ವೀಟ್ ಕಾರ್ನ್ ಮಾಡೋದಕ್ಕೆ ನಾನು ಅದೇ ಬೌಲನ್ನೇ ತೊಗೊತಾ ಇದ್ದೀನಿ. ಆ ಬೌಲಿಗೆ ಇನ್ನೊಂದು ಸ್ವಲ್ಪ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದೇ ಥರನೇ ಇಲ್ಲಿ 3 ಸ್ಪೂನ್ ಆಗುವಷ್ಟು ಸ್ವೀಟ್ ಕಾರ್ನ ಹಾಕ್ಕೊತಿದ್ದೀನಿ. ಇದು ಒಂದು ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ಈ ಖಾರ ಇಷ್ಟಪಡ್ತಾರೆ ನೋಡಿ, ಅವರಿಗೆ ತುಂಬ ಇಷ್ಟ ಆಗುತ್ತೆ ಇದು. ಹಾಗೆ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಇಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕ್ಕೊತ ಇದ್ದೀನಿ. ಯಾಕಂದರೆ ಎರಡೂ ಸಹ ಖಾರ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಚಾಟ್ ಮಸಾಲಾನ ಸೇರಿಸ್ಕೊತ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಾಲ ನಮಕನ್ನ ಸೇರಿಸ್ಕೊಂಡ್ರೆ, ಮೇಲ್ಗಡೆ ಒಂದು ಸ್ವಲ್ಪ ಲೆಮನ್ನ ಹಿಂಡ್ಕೊಂಬಿಟ್ರೆ ರೆಡಿ ಆಯಿತು ನೋಡಿ, ಸ್ಪೈಸಿಯಾಗಿರುವಂತಹ ಸ್ವೀಟ್ ಕಾರ್ನ್. ಇದನ್ನು ಸಹ ನಾನಿಲ್ಲಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ನೋಡಿ, ಇಷ್ಟ ಆದರೆ ಸ್ಪೈಸಿ ಸ್ವೀಟ್ ಕಾರ್ನು ರೆಡಿ ಆಯಿತು ಅಂತ. ಆಹಾ, ಖಾರ ತಿನ್ನೋರಿಗೆ ಮಾತ್ರ ತುಂಬ ಇಷ್ಟಪಡ್ತಾರೆ ಈ ಸ್ವೀಟ್ ಕಾರ್ನನ್ನು. ಇದನ್ನು ಸಹ ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ನೋಡಿ, ರೆಡಿ ಆಯಿತು ಸ್ವೀಟ್ ಕಾರ್ನು. ಹಾಗೆ ಮತ್ತೆ ಇಲ್ಲಿ ನಾನು ಇದೇ ಬೌಲಿಗೆನೇ ಇವಾಗ ಸ್ವಲ್ಪ ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ಇವಾಗ ಮಾಡ್ತಾ ಇರೋದು ಚೀಸು ಸ್ವೀಟ್ ಕಾರ್ನು. ಸೂಪರಾಗಿರುತ್ತೆ ಈ ಚೀಸ್ ಸ್ವೀಟ್ ಕಾರ್ನು. ನಮ್ಮ ಮನೇಲಿ ಮಾತ್ರ ತುಂಬಾ ಇಷ್ಟಪಟ್ಟರು ಈ ಸ್ವೀಟ್ ಕಾರ್ನನ್ನು, ಚೀಸ್ ಸ್ವೀಟ್ ಕಾರ್ನನ್ನು. ಹಾಗೆ ಇದಕ್ಕೆ ಇವಾಗ ಒಂದು ಕಾಲು ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊತ ಇದ್ದೀನಿ. ಹಾಗೆ 3 ಸ್ಪೂನ್ ಆಗುವಷ್ಟು ಸ್ವೀಟ್ ಕಾರ್ನ ಹಾಕ್ಕೊತ ಇದ್ದೀನಿ. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊತ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಆದಮೇಲೆ ಇದಕ್ಕೆ ಪಿಜ್ಜಾ ಮಿಕ್ಸ್ ಅಂತ ಬರುತ್ತೆ, ಅದು ಇಲ್ಲ ಅಂದರೆ ನಿಮ್ಮ ಹತ್ರ ಆರಿಗ್ಯಾನೋನು ಸಹ ಹಾಕೋಬೋದು. ಎರಡು ಸೇಮ್ ಟೇಸ್ಟ್ ಕೊಡುತ್ತೆ.
ಆರೋಗ್ಯನ ಈ ಪಿಜ್ಜಾ ಎಲ್ಲ ತೊಗೊಂಬಂದಾಗ ಕೊಟ್ಟಿರ್ತಾರೆ ನೋಡಿ, ಅದಾದ್ರೂ ಸರಿಯೇ. ಆರೋಗ್ಯನ ಅಥವಾ ಪಿಜ್ಜಾ ಮಿಕ್ಸ್ನ ಹಾಕ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರು, ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ನಾನು ಆವಾಗಲೇ ಹೇಳಿದ್ದೀನಿ, ನಾನು ಬಳಸ್ಕೊಂಡಿರುವಂತಹ ಬೆಣ್ಣೆಯಲ್ಲಿಯೂ ಸಹ ಉಪ್ಪಿನ ಅಂಶ ಇದೆ. ಅದಕ್ಕೋಸ್ಕರ ನಾನಿಲ್ಲಿ ಕೈಯಿಂದನೇ ಚಿಟಿಕೆ ಚಿಟಿಕೆ ಹಾಕ್ಕೊತಾ ಇದ್ದೀನಿ ಉಪ್ಪನ್ನ. ಹಾಗೆ ಇದಕ್ಕೆ ಮೇನ್ ಬೇಕಾಗಿರೋದು ಚೀಸು. ಈ ಥರ ಚೀಸ್ ಹಾಕ್ಕೊಡಿ. ಈ ಪಿಜ್ಜಾ ಬರ್ಗರೆಲ್ಲ ಇಷ್ಟಪಡೋರು ಈ ಕಾರ್ನನ್ನು ಸೂಪರಾಗಿ ಇಷ್ಟಪಡ್ತಾರೆ. ಅಷ್ಟೇ ಅದೇ ಥರನೇ ಫ್ಲೇವರ್ ಕೊಡ್ತಾ ಇರುತ್ತೆ. ನಮ್ಮನೇಲೂ ಮಾತ್ರ ನಮ್ಮೆಲ್ರಿಗೂ ಇದೇ ಸ್ವೀಟ್ ಕಾರ್ನ್ ಇಷ್ಟ ಆಯಿತು. ನೋಡಿ, ಇವಾಗ ಚೀಸ್ನ ತುರಿದ್ಬಿಟ್ಟು ಹಾಕಿದ ಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೀಸ್ ಒಂದು ಸ್ವಲ್ಪ ಮೆಲ್ಟ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಆದರೆ ಚೀಸ್ ಕಾರ್ನನ್ನು ಸಹ ರೆಡಿ ಆಯಿತು. ಇದನ್ನು ಸಹ ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದು ತಿನ್ನೋಂತಹ ಟೈಮಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಚೀಸ್ನ ತುರಿದ್ಬಿಟ್ಟು ಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಮೂರು ಬಗೆಯದು ಸ್ವೀಟ್ ಕಾರ್ನ್ ರೆಸಿಪಿನ ತೋರಿಸ್ತೆ. ಇವಾಗ ಮಾಡ್ತಾ ಇರೋದು ನಾನು ಸ್ವೀಟ್ ಕಾರ್ನ್ ಚಾಟ್ ಅಂತ. ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಈ ಚಾಟ್ಸ್ ಎಲ್ಲ ಇಷ್ಟ ಆಗೋರಿಗೆ ಈ ಚಾಟ್ಸು ಸಹ ಇಷ್ಟ ಆಗುತ್ತೆ. ಇವಾಗ ಅದೇ ಮಿಕ್ಸಿ ಬೌಲ್ ತೊಗೊಂಡಿದ್ದೀನಿ ನಾನು ಚಿಕ್ಕದು. ಅದಕ್ಕೆ ಮಿಕ್ಕಿರೋಂತಹ ಎಲ್ಲ ಸ್ವೀಟ್ ಕಾರ್ನನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೂ ಸಹ ಒಂದು ಸ್ವಲ್ಪ ಕಾಲ ನಮಕ್ಕು, ಹಾಗೆ ಬ್ಲ್ಯಾಕ್ ಪೆಪ್ಪರ್ ಪೌಡರು, ಚಾಟ್ ಮಸಾಲಾನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕಿವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿ, ಹಾಗೆ ಟೊಮೆಟೊ, ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಇದು ಮೇನ್ ಬೇಸಿಕ್ ಬೇಕಾಗಿರೋದು ಚಾಟಿಗೆ ಈ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಅಲ್ವಾ. ನಾನು ಸಹ ಇಲ್ಲಿ ಈರುಳ್ಳಿ, ಕ್ಯಾರೆಟು, ಟೊಮೆಟೊನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವಿಲ್ಲಿ ಪಾಪಡನ್ನ ಹಾಕ್ಕೋಬೋದು, ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹಾಕ್ಕೋಬೋದು, ಇಲ್ಲ ಚಿಪ್ಸ್ ಹಾಕ್ಕೋಬೋದು. ನಾನಿಲ್ಲಿ ಅದೇನೂ ಬಳಸಿಲ್ಲ, ಬರೀ ಕಾರ್ನಲ್ಲೇ ಮಾಡ್ಕೊತಾ ಇದ್ದೀನಿ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸರ್ವಿಂಗ್ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲೊಂದು ಸ್ವಲ್ಪ ಲೆಮನ್ನನ್ನು ಸೇರಿಸ್ಕೊತಾ ಇದ್ದೀನಿ. ಈ ಕಟ್ಟ ಮೀಠ ಫ್ಲೇವರ್ ಬರಬೇಕಲ್ವ ಚಾಟು ಅಂದರೆ, ಅದಕ್ಕೋಸ್ಕರ ನಾನಿಲ್ಲಿ ಲೆಮನ್ನನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವಿಲ್ಲಿ ಇಮಿಲಿ ಚಟ್ನಿನೂ ಸಹ ಹಾಕೋಬೋದು, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಇವಾಗ ನಾನಿಲ್ಲಿ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಮೇಲ್ಗಡೆ ಗಾರ್ನಿಷಿಂಗ್ ಅಂತ ನಾನು ಮತ್ತು ಈರುಳ್ಳಿ, ಟೊಮೆಟೊ, ಹಾಗೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಇದಕ್ಕೆ ಸೇವ್ ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಸೇವ್ ಹಾಕ್ಕೊಂಡ್ರೆ ನಿಮಗೆ ಬೇಕಾದರೆ ನೀವಿಲ್ಲಿ ದಾಳಿಂಬೆ ಕಾಳನ್ನು ಸಹ ಹಾಕ್ಕೋಬೋದು, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆದರೆ ಸ್ವೀಟ್ ಕಾರ್ನ್ ಚಾಟು ಸಹ ರೆಡಿ ಆಯಿತು. ಸಖತ್ತಾಗಿರುತ್ತೆ ಈ ಸ್ವೀಟ್ ಕಾರ್ನ್ ಚಾಟ್ ಮಾತ್ರ. ಮಳೆ ಬರ್ತಾ ಇರುವಂತಹ ಟೈಮಲ್ಲಿ ತಿನ್ನಬೇಕು, ಸೂಪರಾಗಿರುತ್ತೆ. ಹಾಗೆ ನೋಡಿ, ನಾನು ನಾಲ್ಕು ಬಗೆಯಾಗಿರುವಂತಹ ಈ ಸ್ವೀಟ್ ಕಾರ್ನ್ ರೆಸಿಪಿನ ತೋರಿಸಿದ್ದೀನಿ. ನೀವು ಸಹ ಮನೇಲಿ ಮಾಡಿಬಿಟ್ಟು ಟೇಸ್ಟ್ ನೋಡಿ ನನಗೆ ಕಾಮೆಂಟ್ ಮಾಡಿ. ಹಾಗೆ ನಾನಿಲ್ಲಿ ಒಂದು 20 ರೂಪಾಯಿದ ಸ್ವೀಟ್ ಕಾರ್ನ್ ತೊಗೊಂಬಂದು ನಾಲ್ಕು ಬಗೆಯಾಗಿರುವಂತಹ ಸ್ವೀಟ್ ಕಾರ್ನ್ ರೆಸಿಪಿನ ತೋರಿಸಿದ್ದೀನಿ. ನೀವು ಸಹ ಮನೇಲಿ ತೊಗೊಂಡು ಬಂದಾಗ ಒಂದ್ಸರಿ ಈ ಥರ ಮಕ್ಕಳಿಗೆ ವಿಧ ವಿಧವಾಗಿ ಮಾಡಿಕೊಡಿ, ಅವರು ಸಹ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ನಾನು ಮಾಡಿರುವಂತಹ ಈ ನಾಲ್ಕು ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.